ಎಲ್ಲರಿಗೂ ನಮಸ್ಕಾರ ರೀ. ಮತ್ತೊಂದು ಸಲ ನಾವು ಪುರುಷರಿಗೆ ಉಚಿತ ಆಟೋ ಸೇವೆ ಕೊಡಾಕ್ತೀವಿ ರೀ. ನೋಡೋಣ ಬರ್ರಿ, ಯಾರಿಗೆ ನಾವು ಈ ಒಂದು ಸೇವೆ ಸಲ್ಲುತ್ತೆ ಅಂತ. ಇನ್ನೊಂದು ಮಾತೇನಪ್ಪ ಅಂದರೆ, ನಾವು ಕೆಲವೊಂದು ಕ್ವಶನ್ಗಳು ಕೇಳ್ತೀನಿ, ಆ ಕ್ವಶನ್ಗೆ ಅವ್ರು ಸರಿಯಾಗಿ ಉತ್ತರ ಕೊಡ್ತಾರೋ ಇಲ್ಲೋ ಅದನ್ನು ಕೂಡ ನೋಡೋಣ. ನಿಮ್ಮನ್ನ ಇಡೀ ದಿನ ನಾನು ಕರ್ಕೊಂಡು ಹೋಗ್ತೀನಿ, ಬರ್ರಿ. ಉಚಿತ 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 ಪುರುಷರಿಗೆ ಉಚಿತ. ಈ ವಿಡಿಯೋ ಆಲ್ರೆಡಿ ನಾನು ಮೊದಲೇ ಮಾಡಿದ್ರಿ, ಮತ್ತೊಂದು ಸಲ ಮಾಡ್ತಾ ಇದೀನಿ. ತುಂಬ ಖುಷಿ ಆಗತ್ತೆ. ನಮ್ಮ ಹುಡುಗರ್ರಿ ಉಚಿತ ಕೊಟ್ರು ನಾಚ್ಕೋಕತ್ತಾರೆ, ಏನ್ ಮಾಡ್ಬೇಕು, ಯಾರು ಬರಾಕತ್ತಿಲ್ಲ. ಹತ್ರಿ ಅಂದ್ರೆ "ಏ, ಇಲ್ರಿ, ರೊಕ್ಕ ಕೊಟ್ಟು ಹೋಗ್ತೀವಿ." ಅಣ್ಣ, ಯಾವ ಊರಣ್ಣ?
ನಾನು ದೇವರಹಿಪ್ಪರಗಿ ಅಣ್ಣ.
ದೇವ್ರ ರೀ.
ಹಾಂ ಅಣ್ಣ.
ಇಲ್ಲಿ ಯಾವ ಕಾಲೇಜ್ ರೀ?
ಇಲ್ಲಿ ಬಸವೇಶ್ವರ.
ನಿಮ್ದು?
ನಮ್ಮ ಬೊಮ್ಮನಳ್ಳಿ ಅಣ್ಣ.
ನಿಮ್ದು ರೀ?
ನಮ್ಮದು ಬೊಮ್ಮನಳ್ಳಿ.
ಎಲ್ಲ ಬಸವ ಕಾಲೇಜ್ ರೀ.
ಹಾಂ.
ನಮ್ಮ ಕಾಲೇಜು ಅದೇ ರೀ. ಇವಾಗ ನಾವು ಪುರುಷರಿಗೆ ಮಾತ್ರ ಉಚಿತ ಆಟೋ ಸೇವೆ ಮಾಡ್ಯಾವಣ.
ಹಾ.
ಕಾರಣ ಇಷ್ಟೇ, ಸರ್ಕಾರ ಏನ್ ಮಾಡೈತಿ, ಹೆಣ್ಮಕ್ಳಿಗೆ ಮಾಡೈತಿ.
ಹಾಂ.
ಇದ್ರ ಬಗ್ಗೆ ಏನಾದ್ರು ನೀವು ಹೇಳ್ಬೇಕಾದ್ರೆ ಹೇಳ್ಬೋದಣ್ಣ. ಖುಷಿ ಅನಿಸ್ತಾ?
ಖುಷಿ ಅನ್ಸೈತೆ.
ಖುಷಿ ಅನ್ನಿಸ್ತಾ ನಮಗೆ.
ಈ ರೀತಿ ಮಾಡೋದು ಯಾರಾದ್ರೂ ನೋಡಿದಿರಾ? ಏನಿದೆ ಫಸ್ಟ್?
ಯಾರು ಮಾಡಿ
ಯಾರು ಮಾಡಿಲ್ಲ. ಓಕೆ, thanks ಅಣ್ಣ. ಎಲ್ಲಿ ನೋಡ್ರಿ ನೀವು?
ನಾ ಇನ್ಸ್ಟಾಗ್ರಾಮ್ ನೋಡಿದ್ದೆ ಅಣ್ಣ, ನಿಮ್ದು ವೈರಲ್ ನೋಡಿದ್ದೆ ಅಣ್ಣ. ಭಾಳ ಮಂದಿಗೆ ಹೆಲ್ಪ್ ಮಾಡಿದ್ರಲ್ಲ ಅಣ್ಣ ನೀವು.
ಹಾಂ ಅಣ್ಣ.
ಬಾಯ್ಸಿಗೆ ಅದು ಕರ್ಕೊಂಡು ಹೋಗಿ ಬಿಟ್ಟಿದ್ದು ನೋಡಿದ್ದೆ ಅಣ್ಣ. ಈ ಗಾಂಧಿ ಚೌಕದಿಂದ ಆಶ್ರಮ ತನ ಫ್ರೀ ಇತ್ತು ಅಣ್ಣ ನಿಮ್ದು.
ನೋಡಿದ್ರಿ. ಹಾಂ.
ಅದೇ ನೋಡ್ಕಿಶನ್ ಫೋನ್ ಹಿಡ್ದೆ ಅಣ್ಣ.
ಹೌದ್ರಿ. ಇದು ಎರಡನೇ ಸಲ ರೀ ನಾವು ಮಾಡೋದು.
ಹೌದಣ್ಣ.
ಹಾಂ, thanks ರೀ ಸಪೋರ್ಟ್ ಮಾಡಿದಕ್ಕೆ.
ಆಯ್ತಾಯ್ತು, ಸಪೋರ್ಟ್.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ ಊರಣ್ಣ?
ಆಯರಣ.
ಒಬ್ಬೊಬ್ಬರು. ಯಾವಣ್ಣ ನಿಮ್ದು?
ಆಯರಣ.
ನಿಮ್ದಣ್ಣ?
ಆಯರಣ.
ನಿಮ್ದಣ್ಣ?
ಲೋಗವಣ್ಣ.
ಹೋಗೋಣ. ಇದಣ್ಣ, ಯಾವ ಕಾಲೇಜ್ ಇಲ್ಲಿ?
ನಮ್ದು ಇಲ್ಲಿ ಕೊನಿಕ.
ಕೊನಿಕ. ಓಕೆ, ಈ ಒಂದು ಉಚಿತ ಆಟೋ ಸೇವೆಗೆ ಹೆಂಗ ಖುಷಿ ಅನಿಸ್ತಾ ಅಥವಾ ಏನ್ ನಿಮ್ಮ ಅಭಿಪ್ರಾಯ ಅಣ್ಣ?
ಹಾ, ಖುಷಿ ಅಣ್ಣ.
ಖುಷಿ ಅನಿಸ್ತಾನ? ಯಾರ ಮಾಡ್ರ ಹಿಂಗ ಹುಡುಗರ್ಗಣ?
ಇಲ್ಲ. ಇದೇ ಫಸ್ಟ್ ಅಣ್ಣ.
ಯಾರು ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತೀರ. ಓಕೆ ಅಣ್ಣ, thank you so much ಅಣ್ಣ, ಸಪೋರ್ಟ್ ಮಾಡ್ರಣ ಹಿಂಗೆ.
ಸರಿ ತಗೋ, ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೇನೆ.
ಹಾಂ, ಬರೋಣ. ಏನಣ್ಣ? ಯಪ್ಪೋ, ಎಷ್ಟು ಜನ ಆಗ್ಯಾರ ಅವರು. ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಪ್ರಮೋದ್ ರಾಠೋಡ್ ಅಂತ.
ಪ್ರಮೋದ್ ರಾಠೋಡ್. ಓಕೆ ಅಣ್ಣ, ಈ ಒಂದು ಆಟೋ, ಉಚಿತ ಆಟೋ ಸೇವೆ ಬಗ್ಗೆ ನಿಮ್ಮ ಅಭಿಪ್ರಾಯ ಅಣ್ಣ? ಖುಷಿ ಅನಿಸ್ತಾ ಅಥವಾ ಏನ್ ಅನಿಸ್ತು?
ಭಾಳ ಖುಷಿ ಐತಣ್ಣ. ಯಾರಿಗೂ ಮಾಡಿಲ್ಲ ಅಣ್ಣ ಹಿಂಗ. ಬಸ್ ಎಲ್ರಿಗೂ, ಬರೇ ಮಹಿಳೆಯರಿಗೆ ಅಟ್ಟೆ ಮಾಡೋಣ ಬಸ್ ಫ್ರೀ ಮತ್ತೆ ಕಡೆ. ನಮ್ಗೇನೋ ಉಚಿತ ಕೊಟ್ಟಿಲ್ಲ ಅಣ್ಣ ಇವ್ರು.
ಏನೋ ಸ್ವಲ್ಪ ಜೋರಾಗಿ ಜೋರಾಗಿ ಅಣ್ಣ.
ನಮ್ಗೇನು ಉಚಿತ ಕೊಟ್ಟಿಲ್ಲ ಅಣ್ಣ ಇವ್ರು. ನೀವು ಮಾಡಿದ್ ಭಾಳ ಖುಷಿ ಐತಣ್ಣ ಈಗ.
ಹಾಂ, thank you ಅಣ್ಣ, ಹಿಂಗೆ ಸಪೋರ್ಟ್ ಮಾಡ್ತೀರ ಅಣ್ಣ. ಯಾವ ಕಾಲೇಜ್ ಅಣ್ಣ?
ಅಶ್ವಿನಿ ಕಾಲೇಜ್ ಅಣ್ಣ, ನರ್ಸಿಂಗ್.
ನರ್ಸಿಂಗ್, ಅಶ್ವಿನಿ ಕಾಲೇಜ್. ಓಕೆ ಅಣ್ಣ, ನಿಮ್ಮ ಒಂದು ಅಭ್ಯಾಸಕ್ಕೆ ನಾವು ಪೂರ್ತಿ ಸಪೋರ್ಟ್ ಮಾಡೋಣ.
ಹಿಂಗೆ ಹಿಂಗೆ ಸಪೋರ್ಟ್ ಮಾಡ್ತೀವಣ್ಣ.
ಓಕೆ ಅಣ್ಣ, thank you ಅಣ್ಣ. ಬೈ.
ಇಲ್ಲೇ ಹೊಂಟೇವಣ್ಣ.
ಅಲ್ಲೇ ಡ್ರಾಪ್ ಮಾಡ್ತೀವಿ ಬರ್ರಿ. ನೋಡ್ರಿ, ನಮ್ಮ ಹುಡುಗರು ಎಷ್ಟು ಸ್ವಾಭಿಮಾನ ಐತೆ ಅಂತ.
ನಮ್ಮ ಅಣ್ಣ ಭಾರಿ ಐತಣ್ಣ.
ಅಣ್ಣ, ಯಾವ್ರಣ್ಣ?
ಬಿಜಾಪುರ ಇದೆ.
ಬಿಜಾಪುರ ಅಣ್ಣ. ನಿಮ್ದು?
ನಮ್ದು ಭೂತಾನ, ಭೂತ್ನಾಥ್.
ನಿಮ್ದು ರೀ?
ಭೂತ್ನಾಥ್ ಅಣ್ಣ.
ಹೌದ್ರಿ. ಹೇಗೆ ಅನಿಸ್ತ್ರಿ ಇದು ಉಚಿತ ಆಟೋ ಸೇವೆ ನೋಡಿ? ಚಲೋ ಅನಿಸ್ತ್ರಿ. ಯಾರು ಕೊಟ್ಟಾರೇನು ಇರ್ತೀರಿ? ಯಾರು ಕೊಟ್ಟಿಲ್ಲ.
ಮತ್ತೆ ಇನ್ನೊಂದು ಮಾತಾಡ, ಎಲ್ಲಾರು ಹುಡುಗಿಯರು ಕೊಡ್ತಾರ ನಾ ಫ್ರೀ.
ಹಾ ಅಣ್ಣ.
ನಮಗೆ ನೀವು ಫಸ್ಟ್ ಟೈಮ್ ಕೊಟ್ರ ನಾ ಫ್ರೀ ಆಟೋ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸರ್ಕಾರನೇ ಹುಡುಗಿಯರ್ದ, ನಾನು ಏನು ಮಾಡಕ್, ಸರ್ಕಾರನೇ ಹುಡುಗಿಯರ್ರಿ. ಓಕೆ ಅಣ್ಣ, thanks ಅಣ್ಣ, ಹಿಂಗೆ ಸಪೋರ್ಟ್ ಮಾಡ್ತಾ ಇರೋಣ. ಬರೋಣ, ಇಲ್ಲ ಬಿಡು. ಯಾವ ಕಾಲೇಜ್ ಅಣ್ಣ? ಉಚಿತ ಆಟೋ ಸೇವೆ ಅಣ್ಣ, ಏನು ಅನ್ಸಣ ನಿಮಗೆ?
ಖುಷಿ ಆಯ್ತಣ್ಣ.
ಓಕೆ ಅಣ್ಣ, ಖುಷಿ ಆಯ್ತಣ್ಣ. ಈಗ ಸರ್ಕಾರ ಬರೀ ಹೆಣ್ಮಕ್ಳು ಮಾಡಿದ, ಗಂಡು ಮಕ್ಳಿಗೆ ಏನು ಮಾಡಿಲ್ಲ ಅಂತೇಳಿ ನಾನೊಬ್ಬ ಆದ್ರೂ ಈ ರೀತಿ ಒಂದು ಸೇವೆ ಕೊಡ್ತಾ ಇದ್ದೀನಿ.
ಕೊಡ್ಬೇಕಣ್ಣ.
ಅಣ್ಣ?
ಕಾಲೇಜ್ ಹುಡುಗರು ಸ್ವಲ್ಪ
ಇದು ಮಾಡ್ಬೇಕಣ್ಣ.
ಸ್ವಲ್ಪ ಹೆಲ್ಪ್ ಆಕೈತಿ.
ಹಾ.
ಒಂದ್ ಸ್ವಲ್ಪ ಹೆಲ್ಪ್ ಆಕೈತಿ.
ಲೇಡೀಸ್ಗೆ ಕೊಡ್ರಿ ಅಣ್ಣ.
ಹಾಂ, ಆ ಸರ್ಕಾರಕ್ಕೆ ಕೇಳ್ಬೇಕು ನೋಡೋಣ, ನಾವು ಏನು ಮಾಡಕ್ ಬರಲ್ಲ. ಓಕೆ, thanks. ಹುಡುಗರು ಖುಷಿನೇ ನಮ್ಮ ಖುಷಿ ಅಂತೇಳಿ ಬಿಜಾಪುರ ರೌಂಡ್ ಹೊಡಿತಾ ಇದ್ದೇವ್ರಿ. ಹಂಗೆ ಬರ್ತಾಯಿದ್ರು ಹುಡುಗರು. ಆಟೋನ ಅಲ್ಲಿ ಕುಂತ್ಕೊಂಡು ಅದು ಇದು ಇದು ಅದು ಅಂತ ಮಾತಾಡಿದ್ದೆ ಆಡಿದ್ದು, ಆಡಿದ್ದೆ ಆಡಿದ್ದು. ಇನ್ನೊಂದು ಏನಪ್ಪ ಅಂದ್ರೆ, ಆಟೋಗಳು ಎಲ್ಲ ಡ್ರೈವರ್ಸ್ಗಳು ನಮ್ಮನ್ನು ಗುರಾಯಿಸ್ಕೊಂಡು ನೋಡಕತ್ತಿದ್ರಪ್ಪ. ಸಿಟ್ಟಿಗೆದ್ದು ನೋಡಕತ್ತಾರೆ. ಏನು ಮಾಡಬೇಕು, ಭಯನೂ ಬಂತ್ರಿ. ಹುಡುಗಿಯರು ನೋಡಕತ್ತಾರ. ಆದ್ರೆ
ಏನಣ್ಣ, ಎಲ್ಲ ಉಚಿತ ಮತ್ತು ವಾಪಸ್ ಮಾಡಿಲ್ಲ ನಾ ಯಾಕಣ್ಣ?
ಏನು ಮಾಡ್ಬೇಕಣ್ಣ, ಹುಡುಗರು ಭಾಳ ನಡ್ಕೋ ತಿರುಗಾಡೋದು ನನ್ನ ಕಣ್ಣಿಂದ ನೋಡಕ್ ಆಗೋಲ್ದು, ಅದಕ್ಕೆ ಮಾಡಿ ನೋಡ.
ಏನ್ ಮಾಡ್ದ, ನಮ್ಮ ಬೈಕ್ ಅದ ಇಲ್ಲ ಅಂದ್ರೆ ನಿಮ್ ಕೂಡ ಬರ್ತೀವಿ ಅಣ್ಣ ನಾವು.
ಬೈಕ್ ಅಣ್ಣ, ಈಗ ಹಚ್ಚಣ್ಣ ಭಾಳ ನಮ್ ಕೂಡ.
ಬೇಡಣ್ಣ, ಇರ್ಲಣ್ಣ.
ಹೆಂಗ ಅನ್ಸಣ, ಖುಷಿ ಅನಿಸ್ತಾ, ಏನ್ ಅನ್ಸ್ತಾನ?
ಫುಲ್ ಖುಷಿ ಅನಿಸ್ತಾನ. ನಿಮ್ಮ ನೋಡಿ ಏನಂತ ಸಂತೋಷ ಆಗೈತಣ್ಣ. ಎಲ್ಲ ನಿಮ್ದು ವಿಡಿಯೋಗಳೆಲ್ಲ ನೋಡೀವಿ, ಮಾಡೀವಿ.
ಅಣ್ಣ.
ಫುಲ್ ಖುಷಿ ಆಗೈತಣ್ಣ.
Thanks ಅಣ್ಣ, ಹಿಂಗೆ ಸಪೋರ್ಟ್ ಮಾಡ್ತೀರಣ್ಣ ಬಿಜಾಪುರ ಹುಡುಗರಿಗೆ.
ಯಾವಾಗಲೂ ಸಪೋರ್ಟ್ ಇರ್ತೈತಣ್ಣ.
ಓಕೆ ಅಣ್ಣ, ಬಾಯ್ ಅಣ್ಣ, ಮತ್ತೆ ಸಿಗೋಣ.
ಕಾಲೇಜ್ ಇದು ಸೆಕೆಂಡ್ PUC exam.
Exam ಅದಾವೇನ್ರಿ? ಓಕೆ, ನಿಮ್ಗೆ ಎಕ್ಸಾಮಿಗೆ ಆಲ್ the best ರೀ. ಇಷ್ಟು ದಿನ ಎಕ್ಸಾಮ್ ಆಗ್ಯಾವಲ್ರಿ, ಹೆಂಗೆ ಅದಾವ ರೀ ಎಕ್ಸಾಮ್? ಚಲೋ ಆಗ್ಯಾವ ರೀ?
ಹಾಂ.
ಪಾಸ್ ಆಗ್ತೀರಿ?
ಹಾಂ.
ರಿಸಲ್ಟ್ ಆಗತ್ತೆ ರೀ?
ಆಗ್ತೀವಣ್ಣ.
ಆಗ್ತೀರಿ. ಓಕೆ ಅಣ್ಣ, ಈ ಒಂದು ಪುರುಷರಿಗೆ ಉಚಿತ ಆಟೋ ಸೇವೆ ಎಲ್ಲಾರ ನೋಡಿದೇವು ಅಥವಾ ಇದೇ ಫಸ್ಟ್ ಟೈಮ್ ಅನ್ನು ನೋಡ್ತಾ ಇರೋದು?
ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್.
ಹಾಂ.
ಹೆಂಗೆ ಖುಷಿ ಅನಿಸ್ತ್ರಿ? ಹಾಂ, ಖುಷಿ ಅನಿಸ್ತ ಅಣ್ಣ. ಯಾವ ಅಣ್ಣ ನಿಮ್ದು?
ನಮ್ಮದು ಗುಲ್ಬರ್ಗ.
ಗುಲ್ಬರ್ಗ.
ಹಾಂ.
ಇಲ್ಲೇನು ಮಾಡತ್ತೀರಿ?
ये बड़ी अच्छी बात कही आप।
ನಾವು ಈಗ ಕಾಲೇಜ್ ಬಂದಿದ್ದೇವೆ.
ಕಾಲೇಜ್ ರೀ? ಯಾವ ಕಾಲೇಜ್ ರೀ?
ಇದು polytechnic diploma.
Diploma college, okay okay. ಈಗೇನು ಎಷ್ಟನೇ ಸೆಮ್ ರೀ?
ಊರು ಇದು ಫೈನಲ್.
ಫೈನಲ್. ಈಗ ಊರಿಗೆ ಹೊಂಟ್ರಿ?
ಹಾಂ, ಊರು ಹೋಗ್ತೀವಿ.
ಓಕೆ ಓಕೆ. ಈ ಒಂದು ಉಚಿತದ ಬಗ್ಗೆ ನಿಮ್ಮ ಅನಿಸಿಕೆ ಏನು ರೀ?
ಅಣ್ಣ, ಆಲ್ಮೋಸ್ಟ್ ಎಲ್ಲ ಕಡೆ ಅಂದರೆ ಬರೀ ಮಹಿಳೆಯರಿಗೆ ಮಾತ್ರ ಉಚಿತ ಸೇವೆ ಕೊಡ್ತಾರಣ್ಣ.
ಹಾಂ.
ನೀವು ಬಾಯ್ಸಿಗೆ ಕೊಡತ್ತಾರೆ, ರೇರ್ ಇದು ಭಾಳ.
ಹಾಂ ರೀ.
ಆಲ್ಮೋಸ್ಟ್ ಎಲ್ಲರೂ ಹುಡುಗಿಯರು ಮಾತ್ರ ಕೊಡ್ತಾರೆ.
ಹಾಂ ರೀ.
ನೀವು ಹುಡುಗರು ಕೊಡತ್ತಾರೆ, ಖುಷಿ ಆಗ್ತದೆ ಅಣ್ಣ ನಿಮ್ಗೆ.
ಖುಷಿ ಆಯ್ತು ರೀ ನಿಮ್ಗೆ?
ಹಾಂ.
ಓಕೆ, ಇನ್ನೊಂದು ಕ್ವಶನ್ ಅಣ್ಣ. ಒಂದು ತಂದೆ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಿ? ತಂದೆ ಅಂದರೆ ಏನು?
ತಂದೆ ಅಂದ್ರೆ ಅಣ್ಣ, ಎಲ್ಲರೂ ತಾಯಿ ಇದ್ರೆ ಚಲೋ ಅಂತಾರೆ.
ಹ್ಞೂ.
ಬಟ್ ತಂದೆ ಇದ್ರೆ ತಂದೆ ಬೇರೆನೇ, ಅದು ಒಂಥರ ಖುಷಿ ತಂದೆ ಇದ್ರೆ. ಕೆಲವರು ತಂದೆ ಇರಲ್ಲ, ಫೀಲ್ ಬೇರೆ ಇರ್ತದೆ ಪಾಪ, ಹೇಳಕ್ಕಾಗಲ್ಲ ಅವ್ರಿಗೆ.
ಹೌದು. ಹೌದು ಹೌದು ರೀ.
ತಂದೆ ಇದ್ರೆ, ತಾಯಿ ಇದ್ರೆ ಬರೀ ಮನೆಯಿಂದ ಅಷ್ಟೇ ಗೊತ್ತಿರ್ತದೆ, ತಂದೆ ಇದ್ರೆ ಪ್ರಪಂಚನೇ ಗೊತ್ತಾಗುತ್ತೆ.
ಹಾಂ, ಸೂಪರ್ ಅಣ್ಣ, ಚಲೋ.
ನಮ್ಗೆ ಕಾಣಿರೋ ಪ್ರಪಂಚ ಅವ್ರು ಎತ್ತ ತೋರಿಸ್ತಾರೆ, ಹೊರಗಿನ ಪ್ರಪಂಚ ಏನಂತ ನಮಗೆ.
ಕರೆಕ್ಟ್ ಅಣ್ಣ.
ಅದು ತಂದೆ.
ಓಕೆ ಅಣ್ಣ, thank you ಅಣ್ಣ, thank you so much. ಯಾವ ಊರಣ್ಣ?
ಅಣ್ಣ, ಬಿಜಾಪುರ ಅಣ್ಣ.
ಬಿಜಾಪುರ. ಏನು ಮಾಡ್ತೀರಣ್ಣ ಇಲ್ಲಿ?
ಹಾಂ ಅಣ್ಣ. ಸ್ಟಡಿ ಕೋಚಿಂಗ್ ಹೊಂಟಿನ ಅಣ್ಣ, ಕ್ಲಾಸಿಗೆ ಹೊಂಟಿನ.
ಕ್ಲಾಸಿಗೆ ಹೊಂಟ್ರಿ.
ಹಾಂ ಅಣ್ಣ.
ಏನ ಈ ಉಚಿತ ಬಗ್ಗೆ, ಪುರುಷರಿಗೆ ಉಚಿತ ಆಟೋ ಸೇವೆ ಬಗ್ಗೆ ಏನಾದರೂ ಅನಿಸಿಕೆ ಅಣ್ಣ, ನಿಮ್ಮ ಅಭಿಪ್ರಾಯ?
ಹಾಂ ಅಣ್ಣ. ಬೆಸ್ಟ್ ಮಾಡಾತಿರಣ್ಣ, ಹಿಂಗೆ ನಮ್ಮ ಹುಡುಗರಿಗೆಲ್ಲ ಒಳ್ಳೇದಾಗ್ಲಣ್ಣ.
ಹಾಂ.
ಬಟ್ ಇದೇ ಥರ ಬೆಳೀರಣ್ಣ ನೀವು. ಸಪೋರ್ಟೆಡ್ ಕಂಟಿನ್ಯೂ ಸಪೋರ್ಟೆಡ್ ಮಾಡ್ತಿರ್ತೇವಣ್ಣ.
ನಿಮ್ಮ ಸಪೋರ್ಟ್ ಬೇಕ್ರಿ. ಹಾಂ.
ನಮ್ಮ ಬಿಜಾಪುರದ ಹೊಸ ಹೊಸ ಸೇವೆಗಳಿಗೆ ಬರ್ಬೇಕಂತ ನಮಗೂ ಖುಷಿ ಐತಣ್ಣ.
ಹಾಂ ರೀ.
ಬಟ್ ಎಲ್ಲರೂ ಹುಡುಗರಿಗೆ, ನಮ್ಮ ಕಲೆ ಹುಡುಗರೆಲ್ಲ ಒಳ್ಳೇದಾಗುತ್ತಣ್ಣ.
ಹಾಂ ಅಣ್ಣ, ಓಕೆ ಅಣ್ಣ.
ಹಾಂ.
ಈಗ ಮತ್ತು ಬರೀ ಹೆಣ್ಣು ಮಕ್ಕಳಿಗೆ ಫ್ರೀ ಐತಿ.
ಹಾಂ ಅಣ್ಣ.
ಸೊ ಅದಕ್ಕೋಸ್ಕರ ನಾನು ಇದೊಂದು ಖುಷಿ ಆಗಲಿ ಹುಡುಗರಿಗೆ ಒಂದಿನ ಮಟ್ಟಿಗೆ ಫ್ರೀ ಕೊಡಕತ್ತೀನಿ ಅಣ್ಣ.
ಹಾಂ ಅಣ್ಣ. ಹಾಂ ಅಣ್ಣ.
ಅಣ್ಣ, ಇನ್ನೊಂದು ಕ್ವಶನ್ ಅಣ್ಣ.
ಹಾಂ ಅಣ್ಣ.
ಒಂದು ತಾಯಿ ಬಗ್ಗೆ ಹೇಳೋದಾದ್ರೆ ನೀವು ಏನಂತ ಹೇಳಕ್ ಇಷ್ಟಪಡ್ತೀರ ಅಣ್ಣ? ತಾಯಿ ಅಂದ್ರೆ ಏನು?
ತಾಯಿ ಬಗ್ಗೆ ಮಾತಾಡಕ್ಕೆ ಮಾತುಗಳಿಲ್ಲ ಬ್ರೋ ನನ್ನ ಹತ್ರ.
ಹಾಂ ಅಣ್ಣ.
ಅವ್ರ ಬಗ್ಗೆ ಏನ್ ಹೇಳ್ಬೇಕಂದ್ರೆ
ಏ ದೊಡ್ಡ
ಬದುಕಕ್ಕೆ ಸಾಲಲ್ಲ ಬ್ರೋ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ.
ಅದು ಮಾತು ನಿಜ ಅಣ್ಣ.
ಅಷ್ಟು.
ಒಂದೇ ಲೈನಲ್ಲಿ ನೀವು ತಾಯಿ ಬಗ್ಗೆ, ನಿಮ್ಮ ತಾಯಿ ಬಗ್ಗೆ ಏನಂತ ಏನು ಹೇಳಕ್ ಇಷ್ಟಪಡ್ತೀರಿ? ನಿಮ್ಮ ತಾಯಿ ಹೇಗೆ, ಹೆಂಗದಾರ?
ನಮ್ಮ ತಾಯಿ ದೇವ್ರು ಗುರು. ನಾನು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನಮ್ಮ ಅಮ್ಮ ದೇವ್ರು.
ದೇವ್ರಿ.
ಅದು ಬಿಟ್ರೆ ಮಾತು ಜಾಸ್ತಿ ಏನಿಲ್ಲ.
ಹಾಂ, okay, thank you so much ರೀ.
ಸಿದ್ದರಾಮಯ್ಯ ಯಾರು ಉಪಯೋಗ ಇಲ್ಲ ಅಣ್ಣ, ನೀ ಬೇಕಣ್ಣ ನಮಗ.
ಇನ್ನೊಂದ್ಸಲ ಅಣ್ಣ.
ಆಕಾಶನ.
ಇಲ್ಲಣ್ಣ, ಇನ್ನ ಒಂದು ಡೈಲಾಗ್ ಇದೆಲ್ಲ, ಆ ಡೈಲಾಗ್ ಹೇಳು.
ಸಿದ್ದರಾಮಯ್ಯ ಯಾರು ಉಪಯೋಗ ಇಲ್ಲ, ಅಣ್ಣ ಬೇಕು ನಮಗ ಅಟ್ಟ.
Thanks. Love you.
ಸಪೋರ್ಟ್ ಮಾಡ್ರಣ. ಹಾಂ,
ಇಲ್ಲ ಅಣ್ಣ, ಬಸ್ಸಿಗೆ ಪ್ರಾಬ್ಲಮ್ ಭಾಳ ಅದಕ್ಕೆ.
ಬಸ್ಸಿಗೆ ಪ್ರಾಬ್ಲಮ್ ಭಾಳ ಐತಿ.
ಹಾಂ.
ಅಂದ್ರೆ ಅಟ್ಲೀಸ್ಟ್ ಒಂದಿನಾರು ಹುಡುಗರಿಗೆ ಫ್ರೀ ಆಗಿ.
ಹಾಂ, ಕೂತ್ ಬರಲ್ಲ, ಎಲ್ಲ ನಿಂತೇ ಬರೋದು.
ಹಾಂ, ಅದೇ ಎಲ್ಲ ನಿಂತೇ ಬರೋದು.
ಹ್ಞೂ.
ಏನು ಮಾಡೋದು, ಸರ್ಕಾರ ಹೆಣ್ಮಕ್ಳಿಗೆ ಫ್ರೀ ಮಾಡೈತಿ, ಅದಕ್ಕೆ ಹುಡುಗರು ನಿಂತು ಬರೋದು.
ಏನು ಮಾಡಕ್ಕೆ ಬರಲ್ಲ.
ಓಕೆ ಅಣ್ಣ, thanks ಅಣ್ಣ.
ಹಾಂ.
ಯಾವ ಊರಣ್ಣ?
ನಮ್ದು ಸಿಂದಗಿ.
ನಮ್ ಸಿಂದಗಿ ಅಣ್ಣ.
ಸಿಂದಗಿ ಅಣ್ಣ.
ಹಾಂ, ನಾವು ಇಲ್ಲೇ ಕಲಿತೀವಿ, ಇಲ್ಲೇ ಸ್ಪೋರ್ಟ್ಸ್ ಮಾಡ್ತೀವಿ ಇಲ್ಲಿ.
ಇಲ್ಲೇನು ಮಾಡ್ತೀರ ಅಣ್ಣ? ಇಲ್ಲೇ ಕಲಿತೀರ ಅಣ್ಣ? ಸ್ಪೋರ್ಟ್ಸ್ ಅಣ್ಣ? ಓಕೆ ಅಣ್ಣ. ಯಾವ ಸ್ಪೋರ್ಟ್ಸ್ ಅಣ್ಣ?
ನಾವು ಸೈಕ್ಲಿಂಗ್ ಮಾಡ್ತೀವಿ.
ಸೈಕ್ಲಿಂಗ್. ಓಕೆ ಓಕೆ ಅಣ್ಣ. ಇದರ ಒಂದು ಉಚಿತ ಬಗ್ಗೆ ಏನಾರ ಅಭಿಪ್ರಾಯ ಅಣ್ಣ, ನಿಮ್ಮ ಅನಿಸಿಕೆ ಅಣ್ಣ?
ಇದು ಉಚಿತ ಮಾಡಿದ್ದು ಚಲೋ ಆಗ್ಯದಲ್ಲ. ಯಾರು ಬಡ ಹುಡುಗರಿಗೆ ಅಂದ್ರೆ ಏನು ಹೆಲ್ಪಿಂಗ್ ನೇಚರ್, ಯಾರ್ಯಾರ ಒಬ್ರು ದವಾಖಾನೆ ಹೋಗಿ ಬರೋರಿಗೆ ಅವ್ರಿಗೆ ಸ್ವಲ್ಪ ಚಲೋ ಆಕೈತಿ ನಮ್ಗೆ.
ಹಾಂ ಹಾಂ. ಯಾವ್ರಣ್ಣ?
ಬಿಸ್ನಾಳ ಅಣ್ಣ.
ಬಿಸ್ನಾಳ. ಎಕ್ಸಾಮ್ ಏನೋ ಚಲೋ ಆಗಲಿಲ್ಲ?
ಚಲೋ ಆಗ್ಯಾವಣ.
ಚಲೋ ಆಗ್ಯಾವ. ಏನೋ ಸ್ಟಿಕ್ ಹಿಡ್ದ್ರತ ಭಾಳ?
ಕಂಡಕ್ಟರ್ ಹಿಡ್ದಾರಣ್ಣ. ಓದಿದ್ರು ಪಾಸ್ ಆಗ್ಯಾವ, ಓದಲಾರು ಹೊಯ್ಕೊ ಬಡ್ಕಾಗ್ಯಾವ.
ಹಾಂ, ಆಗೈತಿ ಅಣ್ಣ. ನಿಮ್ದು?
ನಮಗ್ ಚಲೋ ಆಗ್ಯಾವಣ.
ಹಾಂ,
ಎಲ್ಲಾರು ಈಗಿನ ಈ ಜಲೇಶನ್ದಾಗಂತೂ ಓದ್ಬೇಕಣ್ಣ, ಓದ್ಲಾರಂತೂ ಯಾರು ಪಾಸ್ ಆಗಲ್ಲಣ್ಣ.
ಓದ್ಬೇಕು, ಪಾಸ್ ಆಗಲ್ಲ.
ವೆಬ್ ಬ್ಲಾಸ್ಟ್ ಆಯ್ತಾನ, ಏನ್ ಮಾಡಕ್ ಬರಂಗಿಲ್ಲ ಓದೋರ್.
ಹಾಂ, ಹೌದಾ ಅಣ್ಣ? ಅಣ್ಣ ನಿಮ್ದು
ಹಡಗಲಿ ಅಣ್ಣ. ನಮ್ದು ಚಲೋ ಆಗೈತಣ್ಣ.
ಚಲೋ ಆಗೈತೆ ಅಣ್ಣ? ಹೌದಾ ಅಣ್ಣ, ಸರಿ ಅಣ್ಣ. ಮತ್ತೆ ಹಿಂದೆ ಮುಂದೆ ಹುಡುಗಿಯರು ಬಿದ್ದಿದ್ರ ಅಣ್ಣ?
ಇದ್ರಣ್ಣ, ಹುಡುಗ್ಯಾರ ಇದ್ರಣ್ಣ.
ಏ ಅಣ್ಣ, ಹುಡುಗಿಯರು ಸಿಗಲ್ಲ ಅಣ್ಣ, ಹುಡುಗಿಯರು ಬಾಳ ಡೇಂಜರ್ ಇರ್ತಾರ.
ಹುಡುಗ್ಯಾರ ಅದಾರತ್ತೆ. 3 ತಾಸು ಟೈಮ್ ಹೋಗೈತ್ ನಮ್ದು.
ಎಷ್ಟು ತಾಸು ಅಣ್ಣ?
3 ತಾಸು.
ಯಾಕಣ್ಣ?
ಅವ್ರ ಅದಾರತ್ತ, ಅವ್ರು ನೋಡ್ಕೊತ ಬರ್ತೇವ್ ನಾವು.
ಅಯ್ಯ, ಚಲೋ ಮಾಡಿ ಅಣ್ಣ ನೀನು.
समझ रहे हो? समझ रहे हो आप? समझ रहे हो ना?
ಎಕ್ಸಾಮ್ ಹೆಂಗದ ರೀ?
ಎಕ್ಸಾಮ್ ಫುಲ್ ತಿಂಡಿಲಾಗ್ಯಾವಣ.
ತಿಂಡಿಲಾಗ್ಯಾವ? ರೋಜ ಐತೆ ರೀ?
ಹಾ ರೀ.
ಹಾಂ, ಓಕೆ ಓಕೆ, ಒಳ್ಳೇದಾಗಲಿ ನಿಮಗೆ. ಹಾಂ. ಏ ಬೈ, ಆಟೋ ಫ್ರೀ ಕೊಟ್ರೆ ಯಾಕೆ ಬರಲ್ಲ? ಆಟೋ ಫ್ರೀ ಕೊಟ್ರೆ ಯಾಕೆ ಬರಲ್ಲ?
ನಮ್ಮ ಬಸ್ನ್ಯಾಗ ನಮ್ ಲವರ್ ಅದಾಳಣ್ಣ.
ಅಯ್ಯಪ್ಪ, ಓ ಹೌದಾ?
ಲವರಿಗೆ ಭೇಟಿ ಆ ಒಬ್ರ.
ಎಷ್ಟು ಜನ ಅದಾರ ಲವರ್? ಎಷ್ಟು ಜನ ಅದಾರ? ಒಬ್ರ?
ಒಬ್ಬಕ್ಕೆ ಒಬ್ಬಕ್ಕೆ ಸಾಧ್ಯ. Exam paper fail.
Fail ಅಣ್ಣ? ಯಾಕಣ್ಣ?
ಮಾಸ್.
ಯಾಕೋ ಅಣ್ಣ?
ನಾಳೆ ಯೂಟ್ಯೂಬಿಗೆ ಬಿಟ್ಟು ಬಿಡೋಣ.
ಹ್ಞೂನಣ್ಣ, ನಮ್ಮ ಚಾನಲ್ ಐತೆ ಅಣ್ಣ, ನೋಡ್ರಣ್ಣ. ಅಣ್ಣ, ಆ ಹುಡುಗಿ ನಿಂಗೆ ಲವ್ ಮಾಡ್ತಾಳ?
ಮಾಡ್ತೇನೆ ಅಂದಾಳಣ್ಣ. ಮತ್ತೆ ಈಗ ಹೋಳಿ ಹುಣ್ಣಿಮ್ಯಾಗಂತರೂ ಬಣ್ಣ ಹಚ್ಚಿನಿ.
ಹಾಂ, ಮತ್
ಈಗ ಏನ್ ಮುಂದ್ ಮಾಡ್ತಾಳೋ ಹೊಯ್ಕೋತ.
ಗೊತ್ತಿಲ್ಲ.
ಮುಂದಿನ ಹೋಳಿ ವೆಹಿಕಲ್ ಕಳ್ಸ. ಯಾವ ಊರಣ್ಣ?
ನಮ್ದ ಕಾಗಣ್ಗೆನ, ಬಿಜಾಪುರ್ನಾಗ ಇರ್ತೀವನ.
ಹೌದಾ ಅಣ್ಣ?
ಮನಿ ಬಾಜುಕ ಅದಾಳನ ಆಕಿನು.
ಹುಡುಗಿ ಮನಿ ಬಾಜುಕಿನೇ. ಮತ್ತೇನು ಮಾಲಕನ ಓನರ್ ಮಗಳೇ ಇದು ಮಾಡಿ ಏನು ಮತ್ತೆ ಪಟಾಯಿಸಿ?
ಏ ಇಲ್ಪ ಅಣ್ಣ, ಅಂತ ಕೆಲಸ ಮಾಡಲ್ಲ.
ಇಲ್ಲಲ್ಲ. ಪಾಪ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಬ್ಬಾ ಪಾಪ. ಅಂದ್ರೆ ಆಕಿಗೆ ಮೊನ್ನೆ ಬಣ್ಣ ಹಚ್ಚಿ ಗೋಳ್ಗುಂಬಟಿ ಕರೆದ್ನೇನ, ಬರಲ್ಲ ಅಂದ್ರು.
ಹಾಂ.
ಇಲ್ಲಿ ಫೀಲಿಂಗ್ ಆತ, ಅದಕ್ಕೆ ಪೇಪರ್ ಬರೀ.
ಅಯ್ಯಪ್ಪ, ಹಿಂಗ ಬರ್ತಾಯಿತ್ತು. ಇರ್ಲಿ ಅಣ್ಣ, ಸಮಾಧಾನ ಇರಲಿ. ಮತ್ತು ಕಟ್ಟಣ ಎಕ್ಸಾಮ ಕಟ್ ಬರೋದು ತೋರ್ಸೋಣ.
ಮತ್ ತೋರ್ಸೋಣ, ಆಕಿನ ಮುಂದ್ ಮೆರೋದು ಅಂದ್ರ ಮೆರೋದನ ಇದು.
ಇದು ಮಾತ್ರ ಮಾತಿದು ಮಾತು
ನೀ ಮಗ ಅಲ್ಲ ಅಂದಂಗಲ್ಲ. ಅಪ್ಪ ಹೆಂಗ್ ಗುಂಡಿ ಕಳೆದ ಅಡ್ಡಾಡ್ತಾನು, ಮಗ ಹೆಂಗಿದ್ರು ಕುಂದ್ರು.
ಇದು ಶೇರ್ ಮಾಡಿ ಬೈ. ಒಂದು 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 ಪೂರಾ ಬಿಜಾಪುರಕ್ಕೆ ಶೇರ್ ಮಾಡ ವಿಡಿಯೋ ಅದು. ನಿಮ್ದು ರೀ ಫೋನ್. ಹೆಂಗೈತೆ ಎಕ್ಸಾಮ?
ಏ ಅಣ್ಣ, ಎಕ್ಸಾಮ್ ಫುಲ್ ಫೇಲ್ ಅನ್ನ.
ಹಾಂ, ಯಾಕೋಣ?
ಕಂಡಾಬಿಟ್ಟು ಹಿಡ್ದ ಎಕ್ಸಾಮ್.
ಅಯ್ಯಪ್ಪೋ, ಛೇ. ಅಣ್ಣ, ನಿಮ್ದು ಹೆಂಗೈತೆ ಎಕ್ಸಾಮ್?
ಫೇಲ್ ಹಾಕ್ಯವನ.
ಏ, ಯಾಕೋಣ?
ಎಲ್ಲ ಪೇಪರ್ ಚಲೋ ಆಗ್ಯಾನ, ಲಾಸ್ಟ್ ಪೇಪರ್ ಇದು ಆಗೈತಿ.
ಸ್ಟಿಕ್ ಹಿಡ್ದಾರ ಇವತ್ತು.
ಸ್ಟಿಕ್ ಇಟ್ಬಿಟ್ರ ಪಾಪ.
ಸೈನ್ಸ್ದವ್ರು ಫುಲ್ ಜಾತ್ರೆ ಮಾಡ್ಯಾರ.
ನಮ್ಮ ಹುಡುಗರ್ದ ಕಷ್ಟ ಅರ್ಥ ಮಾಡ್ಕೋಬೇಕಾಗಿತ್ತು ನೋಡು. ಯಾರು ಅರ್ಥ ಮಾಡ್ಕೊಂಡಿಲ್ಲ, ಏನು ಮಾಡೋದು? ಸರಿ ಅಣ್ಣ, ಓಕೆ ಅಣ್ಣ. ಈಗ ಯಾವ ಊರು ಹೊಂಟ್ರಿ ಅಣ್ಣ?
ಉಕ್ಲಿ ಅಣ್ಣ.
ಉಕ್ಲಿ. ನಿಮ್ಮದು?
ಉಕ್ಲಿ ಅಣ್ಣ.
ಓಕೆ ಅಣ್ಣ, thank ಅಣ್ಣ. ದೊಡ್ಡ ಫೋಟೋನೇ ನೋಡಿ, ವಿಡಿಯೋ ಮಾಡಿ. ನೋಡಿದ್ರಲ್ರಿ, ಇಲ್ಲಿವರೆಗೂ ಬೆಳಗ್ಗೆಯಿಂದ ನಾವು ಇಲ್ಲಿವರೆಗೂ ಆಟೋನ ಉಚಿತ ಸೇವೆ ಮಾಡಿದ್ವಿ ಪುರುಷರಿಗೋಸ್ಕರ. ಎಲ್ಲರೂ ಬಂದರು, ಒಳ್ಳೆಯ ಒಂದು ಖುಷಿ ನನಗೂ ಸಿಕ್ತು. ಎಲ್ಲರೂ ತುಂಬ ಸಂತೋಷ ಪಟ್ಟರು, ನನಗೂ ಖುಷಿ ಭಾಳ ಆಯಿತು. ಸೊ ಇದೇ ರೀತಿ ನಾನು ಬೇರೆ ಊರಲ್ಲಿ ಕೂಡ ಕೊಡಬೇಕು ಅಂತ ಭಾಳ ಏನು ಪ್ರಯತ್ನ ಪಡ್ತಾ ಇದ್ದೀನಿ ರೀ. ಬಟ್ ಅಲ್ಲಿ ಕಾಂಟ್ಯಾಕ್ಟ್ ನನಗೆ ಸಿಗ್ತಾ ಇಲ್ಲ. ಅಲ್ಲಿದ್ದು ಒಂದು ಒಬ್ಬರು ಯಾರಾದರೂ ನನಗೆ ಬೇರೆ ಊರಿಂದ ಪ್ರತಿ ಜಿಲ್ಲೆಯಲ್ಲಿ ಕೊಡಬೇಕು ಅನ್ನೋ ಒಂದು ಆಸೆ ಐತಿ. ಬೇರೆ ಜಿಲ್ಲೆಯಿಂದ ನನಗೇನಾದರೂ ಒಬ್ಬರು ಕಾಂಟ್ಯಾಕ್ಟ್ ಮಾಡಿದರೆ ನಾನು ಕೊಡೋಕೆ ಪ್ರಯತ್ನ ಪಡ್ತೀನಿ.
ಭಾಳ ಖುಷಿ ಆಯ್ತು. ನಮಸ್ಕಾರ. ಈ ವಿಡಿಯೋನ ಪೂರ್ತಿ ನೋಡೋದಕ್ಕೆ ಇನ್ನೊಂದು ಸಲ ಧನ್ಯವಾದಗಳು. ಸೊ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿ ಒಂದು ಸಮಸ್ಯೆ ಪಟ್ಟಂಥ ವೀಡಿಯೋಸ್ ಆಗಲಿ ಮತ್ತು ಕಾಮಿಡಿ ವೀಡಿಯೋಸ್ ಆಗಲಿ ಬರ್ತಾವೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ ಹಾಗೂ ನಿಮ್ಮ ಆಶೀರ್ವಾದ ಸದಾ ನಮಗೆ.